ಅಣ್ಣ ಈ ಕಡೆ.
ಜಮ್ಮು ಅಂಡ್ ಕಾಶ್ಮೀರ ಹೋದಂಥ ಟೈಮಲ್ಲಿ ಹೋದಂಥವ್ರನ್ನ ಕೇಳಿ, ಹೆಸರು ಕೇಳಿ, ಅವನು ಹಿಂದೂ ಆದರೆ ತಕ್ಷಣ ತಲೆಗೆ ಗುಂಡಿಟ್ಟು ಅವನನ್ನು ಸಾಯಿಸಿದಂಥ ಘಟನೆ ನಾವು ನೀವೆಲ್ಲ ನೋಡಿದ್ವಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ದೊಡ್ಡ ಹೋರಾಟ ಸಹಿತ ನಾವು ಮಾಡಬೇಕಾಗಿದೆ. ಈ ಬಿಟ್ಟು ಅನೇಕ ರಾಜ್ಯದ ರಾಜಧಾನಿಗಳಲ್ಲಿ ಆಗಿರುವಂಥದ್ದನ್ನ ನೀವು ನೋಡ್ತಾ ಇದ್ದೀರಾ. ಅವ್ರಿಗೆ ನಿಜವಾಗ್ಲೂ ತಾಕತ್ತಿದ್ದಿದ್ರೆ ಮಿಲಿಟ್ರಿ ಜೊತೆ ಅವ್ರು ಹೊಡೆದಾಡ್ಬೇಕಿತ್ತು. ಆದರೆ ಜೀವನದಲ್ಲಿ ಮೊದಲನೇ ಬಾರಿ ಹೋದಂಥವ್ರ ಮೇಲೆ ಪುಟ್ಟ ಮಕ್ಕಳು ಮುಂದೆ, ಧರ್ಮ ಪತ್ನಿಯರ ಮುಂದೆ ಗಂಡಸನ್ನ ಕೊಂದಿರುವಂಥದ್ದನ್ನ ನೀವೆಲ್ಲ ನಿನ್ನೆಯಿಂದ ಟಿವಿಲಿ ನೋಡ್ತಿದ್ದೀರಾ, ಕೇಳ್ತಾ ಇದ್ದೀರಿ. ಸಾಕಷ್ಟು ಸಲ ಪಾಠ ಕಲಿಸಿದೆ, ಆದ್ರೆ ಅವ್ರೇನು ಪಾಠ ಕಲಿತಾರೆ ಅನ್ನುವಂಥ ಅನುಭವ ನಮ್ಗೆ ಆಗ್ತಿದೆ. ಮಧ್ಯಾಹ್ನ ಎಲ್ಲ ಮುಗಿಸ್ಕೊಂಡು ಐಸ್ ಕ್ರೀಮ್ ತಿಂತಿರುವಂಥ ಟೈಮಲ್ಲಿ, ಮಕ್ಕಳಿಗೆ ಸಂತೋಷವಾಗಿ ಆಟ ಆಡ್ತಿರುವಂಥ ಟೈಮಲ್ಲಿ ಬಂದು ಹೊಡೆದಾಕಿರುವಂಥದ್ದನ್ನ ನಾವು ನೀವೆಲ್ಲ ನೋಡಿದ್ದೀವಿ. ಭಾರತ ಇದಕ್ಕೆ ತಕ್ಕಂಥ ರಿಪ್ಲೈ ಕೊಡುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ. ಅಮೇರಿಕದಿಂದ ಯಾವಾಗ ಯಾರು ಬರ್ತಾರೆ ಅಂದರೆ ಈ ಥರದ ಮಾಡುವಂಥ ಪ್ರಯತ್ನ ಪಾಕಿಸ್ತಾನದವ್ರು ಮಾಡ್ತಿದ್ರು. ಆದರೆ ಇನ್ನೆಲ್ಲೂ ಆಗಲ್ಲ ಅಂತೇಳಿ ಜಮ್ಮು ಅಂಡ್ ಕಾಶ್ಮೀರ್ನ ಒಂದು ಪಾರ್ಕಿನ ಮಧ್ಯೆ ಈ ಥರದ ದುರ್ಘಟನೆ ನಡೆದಿದೆ. 27 ಜನ ನಮ್ಮ ಕಡೆ ಉಸಿರನ್ನ ಎಳೆದಿದ್ದಾರೆ.
ಇನ್ನೂ ಒಂದಷ್ಟು ಜನ ಸೀರಿಯಸ್ ಆಗಿ ಆಸ್ಪತ್ರೆಗಳಲ್ಲಿ ಟ್ರೀಟ್ಮೆಂಟ್ ತಗೊಂಡಿದೆ. ದೇಶದ ಹೋಮ್ ಮಿನಿಸ್ಟರ್ ಆದಂಥ ಅಮಿತ್ ಶಾ ಅವರು ಅಲ್ಲಿಗೆ ಹೋಗಿ ಎಲ್ಲರನ್ನೂ ಮಾತಾಡಿಸಿ, ನಾವು ನಿಮ್ಮ ಜೊತೆ ಇದ್ದೀವಿ, ದೇಶ ನಿಮ್ಮ ಜೊತೆ ಇದೆ ಅನ್ನುವಂಥ ವಿಶ್ವಾಸವನ್ನು ತುಂಬಿ ಅವ್ರಿಗೆ ಬೇಕಾದಂಥ ಎಲ್ಲ ಕೆಲಸಗಳನ್ನ ಪ್ರತಿ ಬಾಡಿ ಸಹಿತ ಅವರ ರಾಜ್ಯದ ರಾಜಧಾನಿಗೆ ತರೋದಕ್ಕೆ ಫ್ಲೈಟ್ಗಳನ್ನ ಅರೇಂಜ್ ಮಾಡಿಸಿ ಇವತ್ತೆಲ್ಲ ಬಾಡಿಗಳು ತಮ್ಮ ತಮ್ಮ ರಾಜ್ಯದ ರಾಜಧಾನಿಗೆ ಬಂದಿರುತ್ತೆ. ಮುಂದಿನ ಕಾರ್ಯಗಳನ್ನ ಅವ್ರು ಮಾಡ್ಕೊಂತಾರೆ. ಬಟ್ ನಾವು ಎಲ್ಲೋ ಆಗಿದೆ, ಯಾರಿಗೋ ಆಗಿದೆ ಅಂತ ಕೂತ್ಕೊಳ್ಳುವಂಥದ್ದನ್ನು ಬಿಟ್ಟು ಪ್ರತಿಯೊಬ್ಬರು ಇದಕ್ಕೆ ರಿಯಾಕ್ಟ್ ಮಾಡಬೇಕು. ನಿಂತು ಬಳಿ ಮಾತಾಡೋದಕ್ಕೆ ಶುರು ಮಾಡಬೇಕು. ಮಾತಾಡಿದ್ರೆ ಏನೋ ಆಗತ್ತೆ, ಖಂಡಿತ ನಮಗೇನೂ ಆಗಲ್ಲ. ಆ ಮಾತು ಕೇಳಿದಂಥ ಯಾರು ಇನ್ನೂ ಉಗ್ರಗಾಮಿ ಅವ್ರುಗಳಿಗೆ ಸಪೋರ್ಟ್ ಮಾಡ್ಕೊಂಡು ಅವರ ಬದುಕಿಗೆ ಸಹಾಯ ಮಾಡ್ತೀರೋ ಅಂಥವ್ರಿಗೆ ಹೆದರಿಕೆ ಬರುತ್ತೆ ಹೊರತು ನಾವೇನು ಹೆದರ್ಕೊಳ್ಳಬೇಕಾದಂಥದ್ದಿಲ್ಲ. ಇವತ್ತು ನಾಳೆ ಒಳಗೆ ರಾಜ್ಯದಿಂದ ಘೋಷಣೆ ಮಾಡುವಂಥ ಹೋರಾಟಗಳನ್ನು ಸಹಿತ ನಾವು ಮಾಡಬೇಕಾಗ್ತದೆ. ಮಾಡಿ ಅವ್ರಿಗೊಂದ್ಸಲಿ ಪಾಠ ಕಲಿಸ್ಬೇಕು ಅಂತ ಇದಕ್ಕೆ ಎಲ್ಲ ಭಾರತೀಯರು ಇದಕ್ಕೆ ತಯಾರಾಗಬೇಕು ಅಂತ ಹೇಳ್ತಾ, ಯಾರ್ಯಾರು ನಮ್ಮ ಮನೆಗಳಲ್ಲಿ ಕಳ್ಕೊಂಡಿದ್ದಾರೆ ಅದನ್ನು ಫೇಸ್ ಮಾಡುವಂಥ ಮಾನಸಿಕ ಸ್ಥೈರ್ಯವನ್ನು ಕೊಡಲಿ ಅಂತ ಕೇಳ್ಕೊಂತ ಕರೆದು ಮಾತಾಡೋಕೆ ಅನುಕೂಲ ಮಾಡಿಕೊಡ್ತಾ ನಿಮ್ಮೆಲ್ಲರಿಗೂ ಒಂದು
ನಿಧಾನಕ್ಕೆ ಬರ್ಬೇಕು, ಆರತ್ತೆ ಗಾಳಿ ಆರತ್ತೆ, ಬರ್ರಿ ಅಲ್ಲೇ ಹೋಗ್ತೀವಿ. ಗಾಳಿ
ನಿಧಾನ ನಿಧಾನ.
ಏ, ಗಾಳಿ ಇದೆ, ಗಾಳಿ.
ಈಗ ಏನು ಅದು ಇದು ಮಾಡೋದು ಬೇಡ.
ಓದೋದು ಓದೋದು ಹಚ್ಕೊಂತಾರೆ ನಡೀರಿ.
ಹೋರಿ ಅಲ್ಲೇ ಹಚ್ಕೊಂಡ್ರೆ ನಡೀರಿ.
ಬಂದಾರ ನಿಂತು ಕೇಳುತ್ರಿ.